ಬೆಂಗಳೂರಿನ ಇತಿಹಾಸದಲ್ಲಿಯೇ ಅತಿ ದೊಡ್ಡ ಭೂ ಕಬಳಿಕೆಯ ಆರೋಪಗಳು ಕೇಳಿ ಬರ್ತಾ ಇದೆ. ಸರ್ಕಾರಿ ಭೂಮಿ ಕಬಳಿಕೆ ಹಗರಣದ ಆರೋಪದ ಸದ್ದು ಈಗ ಕೇಳಿ ಬರ್ತಾ ಇರುವಂತದ್ದು. ಬೆಂಗಳೂರಿನ ತಾವರೆಕೆರೆ ಹೋಬಳಿಯ ಭೂ ಕಬಳಿಕೆಯ ಆರೋಪ ಈಗ ಸದ್ದು ಮಾಡ್ತಾ ಇದೆ. ಹನ್ನೆರಡು ಸಾವಿರ ಕೋಟಿ ಮೌಲ್ಯದ ಐನೂರು ಸರ್ಕಾರಿ ಭೂಮಿ ಕಬಳಿಕೆಯ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕ ಎನ್ಆರ್ ರಮೇಶ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇನ್ನು ಬೆಂಗಳೂರಿನ ಇತಿಹಾಸದಲ್ಲಿ ಅತಿ ಭೂ ಕಬಳಿಕೆ ಆರೋಪಗಳು ಈಗ ಕೇಳಿ ಬರ್ತಾ ಇರುವಂತದ್ದು. ಸರ್ಕಾರಿ ಭೂಮಿ ಕಬಳಿಕೆ ಹಗರಣದ ಆರೋಪ ಸದ್ದು ಮಾಡ್ತಾ ಇದೆ. ಬೆಂಗಳೂರು ದಕ್ಷಿಣದ ತಾವರೆಕೆರೆ ಹೋಬಳಿಯ ಭೂ ಕಬಳಿಕೆಯ ಆರೋಪವನ್ನ ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕ ಎನ್ಆರ್ ರಮೇಶ್ ಅವರು ಈ ವಿಚಾರವಾಗಿ ಗಂಭೀರವಾಗಿ ಆರೋಪಗಳನ್ನ ಮಾಡಿದ್ದಾರೆ. ಹನ್ನೆರಡು ಸಾವಿರ ಕೋಟಿ ಮೌಲ್ಯದ ಐನೂರು ಸರ್ಕಾರಿ ಭೂಮಿ ಕಬಳಿಕೆ ಆಗಿದೆ ಎಂಬ ಆರೋಪವನ್ನ ಎನ್ಆರ್ ರಮೇಶ್ ಅವರು ಮಾಡಿದ್ದಾರೆ. ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಸರ್ಕಾರಿ ಸ್ವತ್ತು ಕಬಳಿಕೆಯ ಆರೋಪಗಳು ಈಗ ಕೇಳಿ ಬರ್ತಾ ಇರುವಂತದ್ದು. ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಐನೂರು ಸರ್ಕಾರಿ ಭೂಮಿ ಕಬಳಿಕೆ ಆರೋಪ ಆಗಿದೆ. ಹಗರಣದಲ್ಲಿ ಪ್ರಭಾವಿ ರಾಜಕಾರಣಿ ಪತ್ನಿ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ ಎಂಬೆಲ್ಲ ಆರೋಪಗಳನ್ನ ಮಾಡಿದ್ದಾರೆ. ಇನ್ನ ತಾವರೆಕೆರೆ ಹೋಬಳಿಯಲ್ಲಿ ಭೂ ಕಬಳಿಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಸರ್ಕಾರಿ ಸ್ವತ್ತುಗಳನ್ನ ಕಬಳಿಕೆ ಮಾಡಲಾಗಿದೆ ಎಂಬ ಆರೋಪವನ್ನ ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕ ಎನ್ಆರ್ ರಮೇಶ್ ಅವರು ಗಂಭೀರವಾಗಿ ಆರೋಪಗಳನ್ನ ಮಾಡಿದ್ದಾರೆ. ಇನ್ನ ಈ ಹಗರಣದಲ್ಲಿ ಪ್ರಭಾವಿ ರಾಜಕಾರಣಿಯ ಪತ್ನಿ ಹಾಗೂ ಕೆಲವೊಂದಿಷ್ಟು ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಎಂಬ ಎಲ್ಲ ಆರೋಪಗಳನ್ನ ಎನ್ಆರ್ ರಮೇಶ್ ಅವರು ಈಗ ಮಾಡಿರುವಂತದ್ದು. ಹಾಗೆ ಬೇನಾಮಿ ಹೆಸರಿನಲ್ಲಿ ಆಸ್ತಿಗಳನ್ನ ಕಬಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಿಬಿಎಂಪಿಯ ಮಾಜಿ ನಾಯಕ ಎನ್ಆರ್ ರಮೇಶ್ ಅವರು ಕೂಡ ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸಿರುವಂತದ್ದು. ದೃಶ್ಯಾವಳಿಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ. ಏನು ದೃಶ್ಯಾವಳಿಗಳಲ್ಲಿ ಕಾಣಿಸ್ತಾ ಇರುವಂತಹ ಆಸ್ತಿಗಳನ್ನೇ ಕೂಡ ಬೇನಾಮಿ ಬೇನಾಮಿ ಆಸ್ತಿಗಳನ್ನ ಕಬಳಿಸಿದ್ದಾರೆ. ಇನ್ನ ಈ ಹಗರಣದಲ್ಲಿ ಆ ಆ ಊರಿನ ಪ್ರಭಾವಿ ರಾಜಕಾರಣಿಯ ಪತ್ನಿಯ ಕೈವಾಡ ಕೂಡ ಇದೆ. ಇನ್ನ ಇದರಲ್ಲಿ ಆ ಐಪಿಎಸ್ ಹಾಗೂ ಕೆಎಸ್ ಅಧಿಕಾರಿಗಳ ಅಧಿಕಾರಿಗಳು ಕೂಡ ಈ ಬೇನಾಮಿ ಆಸ್ತಿಯಲ್ಲಿ ಭಾಗಿಯಾಗಿದ್ದಾರೆ ಎಂಬೆಲ್ಲ ಆರೋಪವನ್ನ ಲೋಕಾಯುಕ್ತಕ್ಕೆ ಎನ್ಆರ್ ರಮೇಶ್ ಅವರು ಈಗಾಗಲೇ ದೂರನ್ನ ಕೂಡ ಸಲ್ಲಿಸಿದ್ದಾರೆ.
ಬೆಂಗಳೂರಿನ ತಾವರೆಕೆರೆ ಹೋಬಳಿ ವ್ಯಾಪ್ತಿಯಲ್ಲಿ ಈ ಭೂಮಿ ಕಬಳಿಕೆಯ ಆರೋಪಗಳು ಕೇಳಿ ಬರ್ತಾ ಇದೆ. ಒಟ್ಟು ಹನ್ನೆರಡು ಸಾವಿರ ಕೋಟಿ ಮೌಲ್ಯದ ಸುಮಾರು ಐನೂರು ಸರ್ಕಾರಿ ಭೂಮಿ ಕಬಳಿಕೆ ಆಗಿದೆ ಎಂಬ ಆರೋಪವನ್ನ ಮಾಡಿದ್ದಾರೆ. ಮಾಗಡಿ ಶಾಸಕ ಬಾಲಕೃಷ್ಣ ಪತಿ ರಾಧಾ ಮೇಲೆ ಗಂಭೀರ ಆರೋಪವನ್ನ ಮಾಡಲಾಗಿದೆ. ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಪತಿ ರಾಧಾ ಬಾಲಕೃಷ್ಣ ವಿರುದ್ಧ ಕೂಡ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಬಿಬಿಎಂಪಿಯ ಮಾಜಿ ಉಪ ಮಹಾಪೌರ ಬಿಎಸ್ ಪುಟ್ಟರಾಜು ಪತ್ನಿ ಮಾಲಾ ಬಿಎಸ್ ಸೇರಿದಂತೆ ಇಬ್ಬರು ಐಎಎಸ್ ಅಧಿಕಾರಿಗಳು, ಐವರು ಕೆಎಎಸ್ ಅಧಿಕಾರಿಗಳ ವಿರುದ್ಧ ಗಂಭೀರ ಆರೋಪವನ್ನ ಎನ್ಆರ್ ರಮೇಶ್ ಮಾಡಿದ್ದಾರೆ. ಇನ್ನೇನು ತಾವರೆಕೆರೆ ಹೋಬಳಿ ವ್ಯಾಪ್ತಿಯ ಭೂಮಿ ಕಬಳಿಕೆಗೆ ಸಂಬಂಧಪಟ್ಟಂತೆ ಸರ್ಕಾರಿ ಭೂಮಿಯ ಒತ್ತುವರಿಯನ್ನ ಮಾಗಡಿ ಶಾಸಕ ಬಾಲಕೃಷ್ಣ ಪತಿ ರಾಧಾ ಮೇಲೆ ಕೂಡ ಗಂಭೀರ ಆರೋಪಗಳನ್ನ ಕೂಡ ಮಾಡಲಾಗಿದೆ. ಹಾಗೆ ಬಿಬಿಎಂಪಿಯ ಮಾಜಿ ಉಪ ಮಹಾಪೌರ ಬಿಎಸ್ ಪುಟ್ಟರಾಜು ಪತ್ನಿ ಮಾಲಾ ಬಿಎಸ್ ಸೇರಿದಂತೆ ಇಬ್ಬರು ಐಎಎಸ್ ಅಧಿಕಾರಿಗಳು, ಐವರು ಕೆಎಎಸ್ ಅಧಿಕಾರಿಗಳ ವಿರುದ್ಧ ಆರೋಪಗಳನ್ನ ಕೂಡ ಈಗ ಮಾಡಲಾಗಿದೆ. ದೃಶ್ಯಾವಳಿಗಳಲ್ಲಿ ದೃಶ್ಯಾವಳಿಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ. ಲೋಕಾಯುಕ್ತಕ್ಕೆ ಈಗಾಗಲೇ ಎನ್ ಆರ್ ರಮೇಶ್ ಅವರು ಈಗ ದೂರುಗಳನ್ನ ನೀಡಿದ್ದಾರೆ. ಇನ್ನ ತಾವರೆಕೆರೆ ಹೋಬಳಿ ವ್ಯಾಪ್ತಿಯಲ್ಲಿ ಭೂಮಿ ಕಬಳಿಕೆ ಆರೋಪಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಪ್ರಭಾವಿ ರಾಜಕಾರಣಿಗಳ ಪತ್ನಿಯರ ಹೆಸರುಗಳು ಕೂಡ ಈಗ ಕೇಳಿ ಬರ್ತಾ ಇರುವಂತದ್ದು. ಮಾಗಡಿ ಕ್ಷೇತ್ರದ ಶಾಸಕ ಬಾಲಕೃಷ್ಣ ಪತಿ ರಾಧಾ ಮೇಲೆ ಗಂಭೀರ ಆರೋಪವನ್ನ ಎನ್ ಆರ್ ರಮೇಶ್ ಅವರು ಮಾಡಿರುವಂತದ್ದು. ಹಾಗೆ ಬಿಬಿಎಂಪಿ ಮಾಜಿ ಉಪ ಮಹಾಪೌರರಾಗಿದ್ದ ಬಿಎಸ್ ಪುಟ್ಟರಾಜು ಪತ್ನಿ ಮಾಲಾ ಬಿಎಸ್ ಸೇರಿದಂತೆ ಇಬ್ಬರು ಐಎಎಸ್ ಅಧಿಕಾರಿಗಳು, ಐವರು ಕೆಎಸ್ ಅಧಿಕಾರಿಗಳ ವಿರುದ್ಧ ಗಂಭೀರ ಆರೋಪವನ್ನ ಎನ್ ಆರ್ ರಮೇಶ್ ಮಾಡಿದ್ದಾರೆ. ತಾವರೆಕೆರೆ ಹೋಬಳಿಯ ಸರ್ಕಾರಿ ಜಮೀನು ಗುಳುಂ ಎಂಬ ಆರೋಪಕ್ಕೆ ಸಂಬಂಧಿಸಿದಂತೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ತಾವರೆಕೆರೆ ಹೋಬಳಿಯಲ್ಲಿ ಬರೋಬ್ಬರಿ ಎಂಟು ಸಾವಿರದ ಎಂಟುನೂರ ಎಪ್ಪತ್ತ ಒಂಬತ್ತು ಪುಟಗಳ ದಾಖಲೆ ಸಹಿತ ಈಗಾಗಲೇ ಲೋಕಾಯುಕ್ತಕ್ಕೆ ದೂರನ್ನ ಎನ್ ಆರ್ ರಮೇಶ್ ಅವರು ನೀಡಿದ್ದಾರೆ. ಇಡಿ, ಸಿಎಂ, ಡಿಸಿಎಂ, ಜಿಲ್ಲಾಧಿಕಾರಿ ಮತ್ತಿತರಿಗೆ ದೂರು ಸಲ್ಲಿಸಿದ ಎನ್ಆರ್ ರಮೇಶ್.